ಯುವಕರು ಮೊಬೈಲ್ ಫೋನ್ನಿಂದ ಆದಷ್ಟು ದೂರ ಇದ್ದು ಓದಿನ ಕಡೆ ಲಕ್ಷ್ಯ ಹರಿಸಬೇಕು. ಅಂದಾಗ ಮಾತ್ರ ತಮ್ಮ ಗುರಿಮುಟ್ಟಲು ಸಾಧ್ಯ ಎಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಹೇಳಿದರು. ಅವರು ತಾಲೂಕಿನ ಹರದಗಟ್ಟಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಸಸಿಗೆ ನೀರು ಏರಿಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಪಾಲಕರು ತಮ್ಮ ಮಕ್ಕಳಿಗೆ ಉನ್ನತವಾದ ಹುದ್ದೆಗೆ ಸೇರ ಇದ ಮೇಲೆ ಫೋನ್ ಕೊಡಿಸಬೇಕು ಎಂದು ಪಾಲಕರಿಗೆ ಕಿವಿ ಮಾತು ಹೇಳಿದರು. ನಂತರ ಡಾಕ್ಟರ್ ಕಟಾರಿ ನಾಯಕ ಮಾತನಾಡಿ, ತಂದೆ ತಾಯಿಯರು ತಮ್ಮ ಮಕ್ಕಳನ್ನು ಶಿಕ್ಷಣ ಕೊಡಿಸಿ ಉನ್ನತ ಹುದ್ದೆಯನ್ನು ಕೊಡಿಸುವ ಕನಸನ್ನು ಕಾಣಬೇಕು ಹೊರತು ತಮ್ಮ ಮಕ್ಕಳನ್ನು ಗೋವಾ ಕಡೆ ವಲಸೆ ಹೋಗಲು ಹೇಳಬಾರದು ಎಂದು ಹೇಳಿದರು. ನಂತರ ಮಾಜಿ ಶಾಸಕ ರಾಮಣ್ಣ ಲಮಾಣಿ ಮಾತನಾಡಿ, ನಮ್ಮ ಶಿರಹಟ್ಟಿ ಮತಕ್ಷೇತ್ರದಲ್ಲಿ ಶಿಕ್ಷಣದಲ್ಲಿ ಮುಂದೆವರಿದ ಊರು ಎಂದರೆ ಅದು ಹರದಗಟ್ಟಿ ಗ್ರಾಮ ಮಾತ್ರ. ಈ ಅನ್ನು ಶಿಕ್ಷಣದಲ್ಲಿ ಹೆಚ್ಚು ಯುವಕರು ದೊಡ್ಡ ದೊಡ್ಡ ಹುದ್ದೆಗೆ ಹೋಗಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಹಾನ್ ತಪಸ್ವಿ ಕುಮಾರ ಮಹಾರಾಜರು, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಪ್ರೇಮಾ ಲಮಾಣಿ, ಲಕ್ಷ್ಮೀ ಕಾರಬಾರಿ, ಸೋಮು ಲಮಾಣಿ, ಮಾನಪ್ಪ ಲಮಾಣಿ, ಶಂಕ್ರಪ್ಪ ಲಮಾಣಿ, ಪುರಪ್ಪ ಲಮಾಣಿ, ರವಿ ಲಮಾಣಿ, ಫಕ್ಕೀರಪ್ಪ ಲಮಾಣಿ, ಕೃಷ್ಣ ಲಮಾಣಿ, ನಾಗಪ್ಪ ಲಮಾಣಿ, ತಾವರೆಪ್ಪ ಲಮಾಣಿ, ಹನುಮಂತಪ್ಪ ಲಮಾಣಿ, ವಿಠ್ಠಲ ಲಮಾಣಿ ಸೇರಿದಂತೆ ಅನೇಕರಿದ್ದರು. ಪ್ರಾಸ್ತಾವಿಕವಾಗಿ ಹಿರಿಯ ಪತ್ರಕರ್ತ ಕೃಷ್ಣ ಲಮಾಣಿ ಮಾತನಾಡಿದರು. ಕಾರ್ಯಕ್ರಮವನ್ನು ರಾಜು ಲಮಾಣಿ ಹಾಗೂ ಸಂತೋಷ ರಾಠೋಡ ನಿರ್ವಹಿಸಿದರು. ಪರಮೇಶ್ ಲಮಾಣಿ ಸ್ವಾಗತಿಸಿದರು. ವರದಿ Somanna Yattinahalli, Puligere news T V channel, Gadag.
Study centre ಬೇಕು ಈ ಊರಲ್ಲಿ. I A S K S study centre ಬೇಕು ಮತ್ತು ಹೈಟೆಕ್ ಲೈಬ್ರರಿ ಬೇಕು. ನಮಗೆ ದೇವಸ್ಥಾನ ಬೇಕಾಗಿಲ್ಲ. ಅಂಬೇಡ್ಕರ್ ಅವರು ನಮ್ಗೆ ಹೇಳ್ಬಿಟ್ಟಿದ್ದಾರೆ, ದೇವಸ್ಥಾನ ಬೇಡ, ನೀವೇನಿದ್ರು ಓದು, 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 ಓದಿದ್ರೆ ಮಾತ್ರ ನೀವು ಮುಂದೆ ಬರ್ತೀರಿ.